ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಮ್ಮಗೊಂಡನಹಳ್ಳಿ, ಉತ್ತರ ವಲಯ, ಬೆಂಗಳೂರಿನಲ್ಲಿ ಶಂಕುಸ್ಥಾಪನೆಯ ಪೂಜೆಯನ್ನ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಊರಿನ ಮುಖಂಡರುಗಳು ಮತ್ತು ಕೆಬಿಸಿ ಟ್ರಸ್ಟ್ ಹಾಗೂ ದಾನಿಗಳ ನೇತೃತ್ವದ ಸಹಯೋಗದಲ್ಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬೆಳಗ್ಗೆ ಒಂಬತ್ತು ಇಪ್ಪತ್ತರಿಂದ ಶಾಲೆಯ ಆವರಣದಲ್ಲಿ ನೂತನ ಹೆಚ್ಚುವರಿ ಶಾಲಾ ಕೊಠಡಿಗಳ ನಿರ್ಮಾಣ ಕಾರ್ಯದ ಶಂಕುಸ್ಥಾಪನೆಯ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಿದವರು ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗ ಮತ್ತು ಅಂಗನವಾಡಿ ಶಿಕ್ಷಕರು ಹಾಜರಿದ್ದರು.
ಕೆ ಸಿ ದೇವೇಗೌಡ.
ಕೇಶವ ಕೇಶವಮೂರ್ತಿ ಅಲ್ವಾ?
ಯಾರು? ವೆಂಕಟೇಶ್, ಕೆ ಸಿ ವೆಂಕಟೇಶ್ ಅಂತ.
ಅಲ್ಲಲ್ಲ, ಅಲ್ಲಿ ಕೈ ಅಂತಾರಲ್ಲ, ವೈಟ್ ಶರ್ಟ್.
ನೂತನ ಗೃಹ ನಿರ್ಮಾಣ ಅಂಗತಯಾದೇತಂ ನೂತನ ಗೃಹ ನಿರ್ಮಾಣ ಹೇಳಿದೆ ಅಲ್ವಾ? ಹೇಳಿದೆ ಮತ್ತೆ ತಗೊಳ್ಳಿ, ನೀವು ತಗೊಳ್ಳಿ. ದೈವಬಲಂ ಸುದರಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಸ್ವಾಮಿ ಭೂಕರಣ ಮುಹೂರ್ತ ಸುಮುಹೂರ್ತೋ ಅಸ್ತು. ಈಗ ಎಲ್ಲರಿಗೂ
మీరిద్దరు బాగా
ನೈವೇದ್ಯ ಮಾಡಕ್ಕೆ ಎಲ್ಲ ತಗೊಳ್ಳಿ, ಸ್ವೀಟ್ ತಗೊಳ್ಳಿ.
మీరిద్దరు బాగా భాస్కర్ అన్న, ఇక్కడికి పోన్నా, నువ్వు కానీ కొంచెం వెయ్యన్నా, తొందరగా కన్స్ట్రక్షన్ అయిద్ది.
ಆಯ್ತಾ? ಯಾರು ಮೇಸ್ತ್ರಿಗಳು? ಯಾರು ಮೇಸ್ತ್ರಿ?
ಬಾಳೆಹಣ್ಣು ಬೆಲ್ಲ, ಬಾಳೆಹಣ್ಣು ಬೆಲ್ಲ ಗರ್ಕೆ.
ಗಡಪಾರಿ ನಾಯಿ ಮುಹೂರ್ತ ಸುಮುಹೂರ್ತೋ ಅಸ್ತು.
ఏమయ్యా పూజ చేస్తున్నాడు? డబ్బులు ఎక్కువ వేయాలంటే అలా
ಸಾಕು.
మా వాళ్ళంతా ఉంటారు కదా, పేరు పేరేస్తే ఐదు వందలు వెయ్యి రూపాయలు ఇచ్చేవాళ్ళు ఉన్నారు.
ಹಾಕಿ ಮೂರಾಯ್ತು. ನಿಧಾನಕ್ಕೆ ಮೂರು ಸಲ ನೋಡಿ, ಈ ಸಲ ತೆಗೆದು ಮೂರು ಸಲ ಬಂದು ತೆಗೆದು ಈ ಕಡೆ ಹಾಕಿ, ದೇವಭಾಗ ದೇವಭಾಗಕ್ಕೆ ಹಾಕಿ ಮೂರು ಸಲ ತೆಗೀರಿ.
పట్టుకోండి సార్, గడ్డపార పట్టుకోండి సార్. ఏ గురు, గడ్డపార పట్టుకోండి. పాపం ఆయన మొత్తం పెట్టుబడిదారుడు. వస్తుంది సార్ నమస్తే
ಅಥ ಭೂಖನನ ಮುಹೂರ್ತಃ ಸುಮುಹೂರ್ತೋ ಅಸ್ತು. ಅಲ್ಲಲ್ಲ, ಈ ಕಡೆ ಹಾಕಿ, ಈ ಕಡೆ ಉತ್ತರಕ್ಕೆ ಹಾಕಿ.
సార్.
ಜೋರಾಗಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಭೂಮಿದೇವ್ಯೈ ನಮಃ. ಸರ್ವಾಪರಾಧಂ ಕ್ಷಮಸ್ವ. ಮಾಡತಕ್ಕಂಥ ಏಟುಗಳನ್ನ ಸಹಿಸಿ ಇಲ್ಲಿ ಉದ್ಧಾರ ಮಾಡುವಂತ ಹೇಳಿ ದೇವರಲ್ಲಿ.
ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಈ ಒಂದನೇ ಕ್ಲಾಸಿಗೆ ಸೇರಿದ್ರೆ ಮಗು, ಇವತ್ತು ಒಂದನೇ ಕ್ಲಾಸ್ ಸೇರಿದ್ರೆ, ರಘು ಒಂದನೇ ಕ್ಲಾಸ್ ಸೇರಿದ್ರೆ ಹತ್ತನೇ ಕ್ಲಾಸ್ ಆಗೋಷ್ಟೇ ಯಾವ ಇಯರ್ ಬರ್ತಾರೆ ಆಚೆ?
ಎರಡ್ ಸಾವಿರದ ಇಪ್ಪತ್ತೈದು ಫಸ್ಟ್ ಸ್ಟ್ಯಾಂಡರ್ಡ್ ಸೇರ್ತಾರೆ. ಟೆಂತ್ ಸ್ಟ್ಯಾಂಡರ್ಡ್ ಯಾವ ವರ್ಷಕ್ಕೆ ಬರ್ತಾರೆ ಅವರು? ಎರಡ್ ಸಾವಿರದ ಮೂವತ್ತೈದಕ್ಕೆ ಏನ್ ವಿಷನ್ ಇದೆ ಆ ಮಗು? ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಕು, ಎ ಐ ಬೇಕು, ಕಂಪ್ಯೂಟರ್ ಜ್ಞಾನ ಬೇಕು, ರೋಬೋಟಿಕ್ ಕ್ಲಾಸ್ ಬೇಕು. ರೋಬೋಟಿಕ್ ಬರ್ತದೆ ಮುಂದೆ, ರೋಬೋಟಿಕ್ ಬೇಕು. ಎರಡ್ ಸಾವಿರದ ಮೂವತ್ತರಿಂದ ಇಡೀ ಪ್ರಪಂಚ ರೋಬೋಟಿಕ್, ಈಗಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಟಿಂಕರಿಂಗ್ ಲ್ಯಾಬ್ ಇದನ್ನೆಲ್ಲ ಮಾಡಬೇಕು ಅಂತ ನಮ್ಮ ಆಸೆ. ಅದಕ್ಕೆ ಲೈಟ್ ರೂಪ್ನಲ್ಲಿ ಅಲ್ಲಿ ಮಾಡಿ ಈ ಮಕ್ಕಳಿಗೆ ಎರಡ್ ಸಾವಿರದ ಮೂವತ್ತೈದಕ್ಕೆ ಏನ್ ಬರ್ತದೆ, ವಿಷನ್ ಅಂಡ್ ಮಿಷನ್. ವಿಷನ್ ಇರಬೇಕು, ಮಿಷನ್ ಇರಬೇಕು, ಇವೆರಡಿದ್ರೆ ಮಾತ್ರ ಸಂಸ್ಥೆಗಳು ನಡೀಲಿಕ್ಕೆ ಸಾಧ್ಯ. ಎರಡ್ ಸಾವಿರದ ಇಪ್ಪತ್ತೈದು ಒಂದನೇ ಫಸ್ಟ್ ಸ್ಟ್ಯಾಂಡರ್ಡ್ ನಮ್ಮೂರಿನ ಮಗುನ ಸೇರಿಸಿದ್ರೆ ಎರಡ್ ಸಾವಿರದ ಮೂವತ್ತೈದಕ್ಕೆ ಅವನು ಟೆಂತ್ ಪಾಸ್ ಆಗ್ತಾನೆ. ಅವತ್ತು ಅವನು ಸ್ಕ್ರಾಪ್ ಆಗಬಾರ್ದು. ಅವತ್ತಿನ ಈ ಪ್ರಪಂಚದ ಆ ಮಾರ್ಕೆಟ್ಗೆ ಅವನು ಸವಾಲಾಗಿ ನಿಂತ್ಕೊಳ್ಬೇಕಾದ್ರೆ ಅವ್ನು ಜ್ಞಾನ ಬೇಕು, ಅವನು ಆ ವಿದ್ಯೆ ಬೇಕು, ಶಿಕ್ಷಣ ಬೇಕು. ಇಲ್ಲಾಂದ್ರೆ ಅವ್ನು ನಿಂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಮಾರ್ಕೆಟ್ನಲ್ಲಿ. ಅಂಥದನ್ನ artificial intelligence, A I, robotic classes, int ಇದು ಟಿಂಕರಿಂಗ್ ಲ್ಯಾಬ್ಸು, ಮತ್ತೆ ಮಾಮೂಲಿ ಇರುತ್ತೆ physics lab, chemistry lab, biology lab ಎಲ್ಲ ಇದೆ. ಅದನ್ನೆಲ್ಲ ಮಾಡಿ ಈ ಈ ಮಕ್ಕಳಿಗೆ ಟೆಂತ್ ಸ್ಟ್ಯಾಂಡರ್ಡ್ ಸಂಬಂಧಪಟ್ಟ ಮಿನಿ ಲ್ಯಾಬ್ಗಳೆಲ್ಲ ಬರೋದು. ಆ ಏಜ್ ಏನೇನು ಬೇಕು ಅದನ್ನೆಲ್ಲ ಇನಿಷಿಯಲ್ ಸ್ಟೇಜ್ ಕೊಡೋದು. ಇಷ್ಟೆಲ್ಲ ವಿಷನ್ ಇಟ್ಕೊಂಡು ಇವತ್ತು ನಿಮ್ಮ ಹತ್ರ ನನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥ ಮತ್ತೆ ನಮ್ಮ ಟ್ರಸ್ಟ್ನಲ್ಲಿ ಇದೆಲ್ಲ ರೆಸೊಲ್ಯೂಷನ್ ಪಾಸ್ ಮಾಡಿದ್ವಿ. ಈಗಾಗಲೇ ರೆಸೊಲ್ಯೂಷನ್ ಪಾಸ್ ಮಾಡಿ ಇವೆಲ್ಲ ಇಷ್ಟನ್ನ ಸಂಸ್ಥೆಗೋಸ್ಕರ ನಮ್ಮ ಊರಿಗೋಸ್ಕರ ಮಾಡಬೇಕು ಅನ್ನೋದು ನಮ್ಮ ಸಂಕಲ್ಪ. ಆ ಸಂಕಲ್ಪಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ, ಸಹಕಾರ, ಬೆಂಬಲ, ನಿಮ್ಮ ತನು ಮನ ಧನ ಕಾಯ ವಾಚ ಮನಸ ನೀವು ನೀಡಬೇಕು ಅಂತೇಳಿ ಊರಿನ ಎಲ್ಲರ ಪರವಾಗಿ ಈ ಶಾಲೆಯ ಮಕ್ಕಳನ್ನ ಒಬ್ಬೊಬ್ರು ಇಂಜಿನಿಯರ್ ಮಾಡೋಣ, ಒಬ್ಬೊಬ್ರು ಸಂಸ್ಥೆಗೆ ಒಬ್ಬ ಡಾಕ್ಟರ್ ಮಾಡೋಣ, ಒಬ್ಬ ಎನ್ ಜಿ ಒ ಮಾಡೋಣ, ಈ ದೇಶಕ್ಕೆ ಸತ್ಪ್ರಜೆಯಾಗಿ ಮಾಡೋಣ. ಇವತ್ತಿನ ಸಂಕಲ್ಪ ಅದು ಸಂಕಲ್ಪ ಆಗಿದೆ. ಇವತ್ತು ಒಳ್ಳೆ ದಿನ, ಮೂಲ ನಕ್ಷತ್ರ ಸರಸ್ವತಿ. ಇವತ್ತು ನವರಾತ್ರಿಯಲ್ಲಿ ಸರಸ್ವತಿ ಸ್ವರೂಪ ಇವತ್ತು. ಅಂದ್ರೆ ಎಲ್ಲ ಕಡೆ ಇವತ್ತು ನೋಡಿ ಎಲ್ಲ ಸರಸ್ವತಿ ಅಲಂಕಾರ ಆಗ್ತದೆ ಹೋಯ್ವಾಗ. ಹಾಗೆ ಇವತ್ತು ಇವು ಗಣಪತಿ ಹೋಮ, ಸರಸ್ವತಿ ಹೋಮ ನಡೀತಾ ಇದೆ ದೇವಸ್ಥಾನದಲ್ಲಿ. ಇದ್ರ ಪರವಾಗಿ ಆ ಸಂಕಲ್ಪನ ಸಹ ಮಾಡಿಸಿ ಬಂದಿದೆ. ಆ ಪ್ರಕಾರ ಇವತ್ತೆಲ್ಲರಿಗೂ ಒಳ್ಳೇದಾಗ್ಲಿ. ನಾವೆಲ್ಲರೂ ಸೇರಿ ಆಗ್ಲೇ ಹೇಳುದು ನಾರಾಯಣ ಸ್ವಾಮಿ, ನಾವೆಲ್ಲ ಪಕ್ಷ, ಜಾತಿ, ಮತ, ಧರ್ಮ ಮರೆತು ಒಂದೇ ಧರ್ಮ, ಕಮ್ಮಗೊಳ್ಳಿ ಜಾತಿ, ಕಮ್ಮಗೊಳ್ಳಿ ಧರ್ಮ, ಕಮ್ಮಗೊಳ್ಳಿ ಮಾತ, ಇಷ್ಟರಲ್ಲೇ ನಾವಿರೋಣ, ಇದರಲ್ಲೇ ಇರೋಣ. ನಾವೆಲ್ಲರೂ ಒಟ್ಟಾಗಿ. ಇಲ್ಲಿ ಯಾರು ಕ್ರಿಶ್ಚಿಯನು, ಮುಸ್ಲಿಮು, ಬೌದ್ಧ, ನಾವು ಯಾವುದು ಬೇರೆ ಇಲ್ಲ ಈ ಊರಿನಲ್ಲಿ. ಅದೊಂದು ದೊಡ್ಡ ಒಳ್ಳೆ ಸಂಘಟನೆ ಅದು. ಈ ಊರಿಗೊಂದು ಒಳ್ಳೆ ಉದಾಹರಣೆ ಏನಂದ್ರೆ ನಾವೆಲ್ಲರೂ ಒಟ್ಟಾಗಿದ್ದೀವಿ, ನಾವೆಲ್ಲರೂ ಒಟ್ಟಿಗಿದ್ದೀವಿ. ಅದನ್ನು ದೊಡ್ಡ ಇದು. ಅದರಿಂದ ಇಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರು ಎಲ್ಲರೂ ಒಟ್ಟಿಗೆ ಇದ್ದು, ಇಲ್ಲಿ ಬಂತಕ್ಕಂಥ ಊರಿನ ಗ್ರಾಮಸ್ಥರು ಎಲ್ಲರೂ, ನೀವು ಒಂದು ಕೈಯಲ್ಲಿ ಒಂದು ಮೂಟೆ ಸಿಮೆಂಟ್ ಕೊಡಿ, ಅದನ್ನ ನಮ್ಗೆ ಒಂದು ಕೋಟಿ ಸಮ. ಒಂದು ಒಂದು ಮೂಟೆ ಸಿಮೆಂಟ್ ಕೊಟ್ಟರು ಅದು ನೂರು ಮೂಟೆಗೆ ಸಮ. ನಿಮ್ ಭಕ್ತಿಯಿಂದ ಯಾರು ಏನ್ ಕೊಡ್ತೀರೋ ಒಂದು ಮೂಟೆ ಸಿಮೆಂಟು ತಗೊಳ್ಳೋಣ. ಅವ್ರೇನು ಒಂದು ಮೂಟೆ ಸಿಮೆಂಟ್ ನೂರು ಮೂಟೆ ಸಿಮೆಂಟ್ ಕೊಟ್ಟಂಗೆ ನಾವು ಆ ಥರ ಒಂದು ಎಲ್ಲರೂ ಒಂದು ಸ್ಕೀಮ್ ಮಾಡೋಣ. ಆ ಸ್ಕೀಮ್ನಲ್ಲಿ ಎಲ್ಲರೂ ಏನು ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಬಜೆಟ್ ಇದೆ. ಅದೆಲ್ಲ ಅದನ್ನ ಒಂದು ರೀಚ್ ಆಗ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ದಿನ ನೀವು ಪೂಜೆ ಮಾಡುವಾಗ ಈ ಸಂಸ್ಥೆ ಪರವಾಗಿ, ಈ ಸರ್ಕಾರಿ ಶಾಲೆ ಪರವಾಗಿ ಒಂದು ಪೂಜೆ ಮಾಡ್ಬೇಕು. ಇನ್ಮೇಲೆ ಏನು ಎಂಡ್ ಮಾಡೋಕ್ಕಾಗಲ್ಲ, ಪ್ರಪೋಸಲ್ನ ಕೊಡೋಣ. ನಾರ್ತ್ ಬ್ಯಾಂಗ್ಳೂರ್ ಎಜುಕೇಶನ್ ಟ್ರಸ್ಟ್ ಸಹ ಈ ಕಮ್ಮೋಣಿಗೆ ಸಂಬಂಧಪಟ್ಟಿದ್ದು. ಈ ಕಮ್ಮೋಳಿಗೆ ಒಂದು ರೂಮಿನ ಇದನ್ನು ನಾವು ತಮ್ಮ ಟ್ರಸ್ಟಿಂದ, ನಾನು ಒಬ್ಬ ಡೈರೆಕ್ಟರ್ ಆಗಿರೋದು, ನಾನು ನಿಮ್ಮ ಜೊತೆ ಇರ್ತೀನಿ, ಆ ಡೈರೆಕ್ಟರ್ಗೆ ನಾನು ಸಹಾಯ ಮಾಡ್ತೀನಿ. ಎಮ್ ಎನ್ ಟಿ ಅನ್ನೋದು ಒಂದು ರೂಮ್ ನಾನು ಕಟ್ಸ್ಕೊಡ್ಲಿಕ್ಕೆ ಅವರ ಇನ್ನು ಕನ್ಫರ್ಮ್ ಇಲ್ಲ, ಮೀಟಿಂಗ್ ಇಟ್ಬೇಕು, ಈ ಸಿ ಮೀಟಿಂಗಲ್ಲಿ ಪಾಸ್ ಆಗಬೇಕು, ಅದು ರೆಸೊಲ್ಯೂಷನ್ ನಂಗೆ ಆಗಬೇಕು ಗೊತ್ತಿರೋದ್ರಿಂದ ಅಲ್ಲಿಂದ ಒಂದು ಪ್ರಪೋಸಲ್ ಮಾಡ್ತೀನಿ. ಈಗಲೇ ನಾಲ್ಕು ರೂಮ್ ಇಲ್ಲೇ ಆಯಿತು, ಇನ್ನು ಎರಡು ರೂಮು ಮತ್ತು ಇಂಟೀರಿಯರ್ಸ್ ಇರ್ತದೆ, ತುಂಬ ಇಂಟೀರಿಯರ್ಸ್ ಭಾಳ ಇದೆ, ಮಾಡೋಣ. ಮತ್ತು ಇದು ಮಾಡರ್ನೈಸ್ school ಮಾಡಬೇಕು ಅಂತ ನಾನು ಎಲ್ಲರೂ ವೇದಿಕೆಯಲ್ಲಿರೋ ಊರಿನವರೆಲ್ಲರೂ ಇದ್ದೀರಾ. ಅಂಗನವಾಡಿ ನಾನು ಎಚ್ ಎಮ್ ಅವ್ರಿಗೂ ಮತ್ತು ಮುನ್ಲಕ್ಷ್ಮಣವ್ರಿಗೂ ಕೈ ಮುಗಿದು ಕೇಳ್ಕೊತೀನಿ, ಇಲ್ಲಿ ಯಾವುದು ಗಲಾಟೆ ಮಾಡಬಾರ್ದು, ಯಾವುದು ರಾಜಕೀಯ ಮಾಡಬಾರ್ದು. ಇವತ್ತಿಂದ ಹಾಲ್ಗೆ ಹಾಕ್ಬೇಕು, ನಿಮ್ದು ಏನೇ ದ್ವೇಷ ಹಸಿ ಉಳಿದ್ರೆ ಹಾಲ್ಗೆ ಹಾಕ್ಬೇಕು, ಸಂಸ್ಥೆ ನಡಿಬೇಕು ವಿನ ಇದು ಅಂಗನವಾಡಿನೂ ಬೇಕು. ಮಕ್ಕಳು ನಮ್ಮ ಮಕ್ಕಳು, ನಮ್ಮ ಊರಿನ ಮಕ್ಕಳು, ನಮ್ಮ ಊರಿನ ವಂಶದ ಕುಡಿಗಳು ಅವರು, ಅವ್ರು ಎಲ್ಲೋಗ್ಬೇಕು? ಅದಕ್ಕೆ ಎಂಟೈರ್ ಈ ಗ್ರೌಂಡ್ ಫ್ಲೋರ್ನ ಫುಲ್ಲು ಅಂಗನವಾಡಿಗೆ ಕೊಡಬೇಕು ಅಂತ ನನ್ನ ಆಸೆ. ಇನ್ನೂ ಗೊತ್ತಿಲ್ಲ, ಕಮಿಟಿನಲ್ಲಿ ನಮ್ಮ ಲಕ್ಷ್ಮೀನಾರಾಯಣ ಇವರೆಲ್ಲ ಕೂತ್ಕೊಂಡು ಕಮಿಟಿಯಲ್ಲಿ ಈ ಗ್ರೌಂಡ್ ಫ್ಲೋರ್ ಏನಿದೆ ಮೂರೂ ಅಂಗನವಾಡಿ ಕೊಡೋಣ, ಅಂಗನವಾಡಿನ ಮಾಡರ್ನೈಸ್ ಅಂಗನವಾಡಿ ಮಾಡೋಣ, ಟಾಯ್ಲೆಟು ಫೆಸಿಲಿಟಿ ಕೊಟ್ಟು ಈ ಮೂರು ಮೂರು ಆರು ರೂಮ್ ಏನಿದೆ ಆರು ರೂಮು ಕಟ್ಟೋಣ. ಈ ಇರೋ ಬಿಲ್ಡಿಂಗ್ ಮೇಲೆ ಒಂದು ಲೈಟ್ ಲೈಟ್ ರೂಫ್ ಮಾಡಬೇಕು, ಅದನ್ನು ಸರ್ವೆ ಮಾಡಿಸ್ತಾ ಇದ್ದೀನಿ. ಆ ಏನಿದೆ ಆ ಸೌತ್ ವೆಸ್ಟ್ ಆದ್ರೆ ಮೂರು ಮೂರು ಲೈಟ್ ರೂಫ್ ಲೈಟ್ ಬ್ಲಾಕ್ಸ್ಗೆಲ್ಲ ಮಾತಾಡಿದ್ದೀನಿ, ಅದು ನಾನೇ ಕೊಡ್ತೀನಿ, ಒಬ್ಬ ಕಾಂಟ್ರಾಕ್ಟ್ ಮಾತಾಡಿದ್ದೀನಿ ಆಲ್ರೆಡಿ. ಇದ್ರ ಹಿಂದೆ ನಾನು ಹತ್ತು ದಿವಸ ನಾನು ನೈಟ್ ಅಂಡ್ ಡೇ ಕೆಲಸ ಮಾಡಿದ್ದೀನಿ. ಒಬ್ಬ ಸ್ಪಾನ್ಸರ್ ಕೊಡ್ತೀನಿ ಅಂತೇಳಿ ಲೈಟ್ ವೇಟ್ ಬ್ಲಾಕ್ಸ್ ಒಂದು ಬ್ರಿಕ್ಕು ತೊಂಬತ್ತೆರಡು ರೂಪಾಯಿ ಅದು ಇಟ್ಟಿಗೆ, ಅದನ್ನು ಲೈಟ್ ವೇಟ್, ಯಾಕಂದ್ರೆ ರೂಮ್ ಬಿಲ್ಡಿಂಗ್ ಮೇಲೆ ಸ್ಟ್ರೆಂತ್ ಇಲ್ದಕ್ಕೆ ಇಲ್ಲಿ ಈ ಮೂ ಇಲ್ಲಿ ಮೂರು, ಅಲ್ಲಿ ಮೂರು, ಅಲ್ಲಿ ಮೂರು, ಒಂಬತ್ತು ರೂಮ್ ನಿಮ್ಗೆ ಕೊಡ್ತೀವಿ ಮೇಡಮ್. ನಾವೆಲ್ಲರೂ ಏನಪ್ಪಾ ಆಗ್ಬೋದಾ ಆಗ್ಬೋದಾ? ನೀವೆಲ್ಲರೂ ಒಪ್ಕೊಂಡ್ರೆ, ನಿಮ್ಮೆಲ್ಲರೂ ಸಮ್ಮತದಿಂದ, ನಮ್ದು ಒಂದೇ ಒಂದು ಇದಿಲ್ಲ, ಪ್ಲಾನಿಂಗ್ ಮಾಡೋಣ. ಆ ಒಂಬತ್ತು ರೂಮ್ ಅಲ್ಲಿ ಕೊಡೋಣ, ಈ ಮೂರು ರೂಮನ್ನು ಅಂಗನವಾಡಿಗೆ ಬಳಸ್ಕೊಳ್ಳೋಣ. ಇದನ್ನೆಲ್ಲ ಇನ್ನೂ ಇದನ್ನು ಮಾಡರ್ನೈಸ್ ಮಾಡಿ ಗೋಡೆಲ್ಲ ತೆಗೆದು ಇದಕ್ಕೆಲ್ಲ ಸಾದ್ರಳ್ಳಿ ಗ್ರಾನೈಟ್ಗೆ ಶ್ರೀರಾಮ್ ಗ್ರಾನೈಟ್ ಅವ್ರಿಗೆ ಮಾತಾಡಿದ್ದೀನಿ, ಸಾದ್ರಳ್ಳಿ ಅವ್ರಿಗೆ, ಅವ್ರು ನಾನು ಕೊಡ್ತೀನಿ ಅಂತ ಎರಡ್ ಸಾವಿರ ಸ್ಕ್ವೇರ್ ಫೀಟು ಸಾದ್ರಳ್ಳಿ ಗ್ರಾನೈಟ್ ಹಾಕ್ಸಾನ, ಇದಕ್ಕೆಲ್ಲ ಗ್ರಾನೈಟ್ ಮಾಡ್ಸೋಣ. ಹೈಟೆಕ್ ಅಲ್ಲಿ ಮಾಡೋಣ, ಕಾಂಪೌಂಡ್ ಇಂದ ಸೇಫ್ಟಿಯಿಂದ ಹಿಡಿದು ಪ್ರತಿಯೊಂದು ಕಾರ್ಯಕ್ರಮಗಳಾಗ್ಬೋದು, ಜಿಮ್ ಆಗ್ಬೋದು, ಪ್ರವಚನಗಳ ಕಾರ್ಯಕ್ರಮ ಆಗ್ಬೋದು, ಯೋಗ ಆಗ್ಬೋದು, ಕಾರ್ಯಕ್ರಮ ಇದು ಮಲ್ಟಿಪರ್ಪಸ್ ತರ ಮಾಡೋಣ. ಮಲ್ಟಿಪರ್ಪಸ್ ತರ ಮಾಡಿ ಮತ್ತೆ ನಮ್ಮ ಟ್ರಸ್ಟ್ ಇಂದ ತಿಂಗಳಿಗೆ ಒಂದ್ಸಾರಿ ಇದೆಲ್ಲ ಮಾಡರ್ನೈಸ್ ಆದ್ಮೇಲೆ ತಿಂಗಳಿಗೆ ಒಂದ್ಸಾರಿ medical camp with medicine free with high high quality doctors ಕರೆದು ಪ್ರತಿ ತಿಂಗಳು ಈ ಈ ಊರಿನಲ್ಲಿ ಈ ನಮ್ಮ ಜನಕ್ಕೆ ಒಂದು ಮೆಡಿಕಲ್ ಕ್ಯಾಂಪ್ ಮಾಡೋಣ. ಪ್ರತಿ ತಿಂಗಳು ಪ್ರತಿ ತಿಂಗಳು ಒಂದು ಮೆಡಿಕಲ್ ಕ್ಯಾಂಪ್ ಮಾಡೋಣ. ರೆಡಿ ಆದ್ಮೇಲೆ ರೋಟರಿ ಕ್ಲಬ್ನವ್ರು ರಿಕ್ವೆಸ್ಟ್ ಮಾಡಿ ಅವರು ಒಂದು ವಾರ ಮಾಡ್ಕೊಡ್ತಾರೆ. ಸೊ ಪ್ರತಿ ಭಾನುವಾರ ಅಥವಾ ಶನಿವಾರ ಒಂದು ಮೆಡಿಕಲ್ ಕ್ಯಾಂಪ್ ನಮ್ಮ ಊರಲ್ಲಿ ಆಗ್ಲೇಬೇಕು. ತಿಂಗಳಿಗೆ ಐವತ್ತೆರಡು ವರ್ಷಕ್ಕೆ ಐವತ್ತೆರಡು ವಾರ ಐವತ್ತೆರಡು ಕ್ಯಾಂಪ್ನ ಲಯನ್ಸ್ ಕ್ಲಬ್ ಇಂದ ಒಂದು ನಡ್ಸ್ಕೊಡ್ತೀನಿ, ರೋಟರಿ ಕ್ಲಬ್ ನಡ್ಸ್ಕೊಡ್ತೀನಿ, ನಮ್ಮ ಟ್ರಸ್ಟ್ ಇಂದ ಒಂದು ನಡ್ಸ್ಕೊಡ್ತೀನಿ, ಇನ್ನು ಮನವಿ ಮಾಡ್ತೀನಿ. ಅವ್ರೊಂದು ಟ್ರಸ್ಟ್ ಪ್ರತಿ ನಾಲ್ಕು ವಾರನೂ ಈ ಊರಿನಲ್ಲಿ ಮೆಡಿಕಲ್ ಕ್ಯಾಂಪ್ ನಡಿಬೇಕು. ಈ ಊರಿನ ಜನಕ್ಕೆ ಒಳ್ಳೇದಾಗಬೇಕು. ಈ ಎರಡೇ ದುಬಾರಿ ಈ ಪ್ರಪಂಚದಲ್ಲಿ, ಒಂದು ಶಿಕ್ಷಣ, ಒಂದು ವೈದ್ಯಕೀಯ, ಒಂದು school education and medical, ಈ ಎರಡು ಫ್ರೀ ಹಿಂದೆ ಎಲ್ಲರೂ ರ್ಯಾಂಕಿಂಗ್ ಬರಬೇಕು, ಎಲ್ಲರೂ.
ನಮ್ಮ ಶಾಲೆಗೆ ಒಂದು ಶುಭಗಳಿಗೆ ಕೂಡ ಬಂದಿದೆ ಅಂತಲೇ ಭಾವಿಸ್ತೀನಿ ನಾನು. ಎಷ್ಟೋ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಕಾರ್ಯಕ್ರಮ ಇವತ್ತು ಶುರುವಾಗಿದೆ. ಎಲ್ಲರೂ ಕೂಡ ತುಂಬ ಹೃದಯದಿಂದ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನ ಕೆ ಬಿ ಸಿ ಟ್ರಸ್ಟ್ ಜೊತೆಯಲ್ಲಿ ಹಾಗೂ ಎಲ್ಲ ಊರಿನ ಮುಖಂಡರ ಜೊತೆಯಲ್ಲಿ ಕೈ ಜೋಡಿಸಿ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ನಾವು ಯಾವುದತ್ರ ಡಾಕ್ಟ್ರ್ ಹತ್ರ ಹೋದರೆ ಮೊದಲು ನೋಡೋದು ನಾಡಿನ. ಎಷ್ಟೇ ಇನ್ಸ್ಟ್ರೂಮೆಂಟ್ಸ್ಗಳು ಬಂದಿರ್ಬೋದು, ಮೊದಲು ಅವನು ಕೈ ಹಿಡಿತಾನೆ, ನಾಡಿಯನ್ನು ನೋಡ್ತಾನೆ. ಭವಿಷ್ಯ ಕಮ್ಮಗೊಂಡನಹಳ್ಳಿಯ ನಾಡಿಯ ಮಿಡಿತವನ್ನು ಅರ್ತಿರುವಂಥ ಮಿತ್ರರು, ನಮ್ಮ ನಿರ್ದೇಶಕರು ಆದಂಥ ಅಶೋಕ್ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಯಾರೊಬ್ಬರು ರೂವಾರಿ ಆಗಬೇಕು, ಮುಂದೆ ಒಬ್ಬರು ನಿಂತ್ಕೊಳ್ಬೇಕು ಅಲ್ಲ. ಹಾಗಾಗಿ ಯಾರು ನಿಂಬಿಲ್ಲ ಅಂದರೆ ಅದಾಗಲ್ಲ ಅಲ್ವಾ. ಹಾಗಾಗಿ ಈ ಊರಿನ ಗಣ್ಯ ಮಹನೀಯರೇ, ಸಾಕಷ್ಟು ಜನ ಇಲ್ಲಿದ್ದೀರಾ. ಹೆಸರು ಹೇಳ್ತಾ ಹೋದರೆ ಶ್ರೀನಿವಾಸ ಅವರಿಂದ ಹಿಡಿದು ನಮ್ಮ ದೇವೇಗೌಡರಿಂದ ಹಿಡಿದು ಶ್ರೀನಿವಾಸ ಅವರಿಂದ ಈ ಕಡೆ ಶಿಕ್ಷಣ ತಜ್ಞರಿಂದ ಹಿಡಿದು ಶಿಕ್ಷಕರಿಂದ ಹಿಡಿದು ಅನುಭವಸ್ಥರು. ಬರೀ ಶಾಲೆ ಸರ್ಟಿಫಿಕೇಟು ಅಲ್ಲ, ಅದರಿಂದ ಏನು ಪ್ರಯೋಜನ ಇಲ್ಲ. ನಾವು M A B Ed, M S C B Ed ಹಾಕೊಂಡ್ರೆ ಯಾರು ಅರ್ಧ ಕೆ ಜಿ ಅಕ್ಕಿ ಕೊಡಲ್ಲ, ಅದರಿಂದ ಪ್ರಯೋಜನ ಆಗಲ್ಲ. ಜೀವನದ ಬದುಕು ಬದುಕನ್ನು ಅರ್ಧ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಯಶಸ್ವಿಯಾಗಿ ಜೀವನ ಸಾಗಿಸಿ ನಾವು ಇನ್ನೊಬ್ಬರಿಗೆ, ನಾವು ಹೆಂಡತಿ ಮಕ್ಕಳನ್ನು ಸಾಕಿ ಇನ್ನೊಬ್ಬರಿಗೆ ದಾನ ಮಾಡುವಷ್ಟರ ಮಟ್ಟಿಗೆ ನಿಂತಿರುವಂಥ ಹಲವಾರು ಮಹನೀಯರ ಹೆಸರಿಂದ ಹೇಳಿದ್ರು ಅಲ್ಲ. ನಮ್ಮ ಒಂದು ಕಲ್ಪನೆಯಲ್ಲಿ ರಾಮ ಸೇತುವೆಯಲ್ಲಿ ಆಂಜನೇಯನಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಳಿಲಿಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. ನಮ್ಮಂಥವ್ರು ಯಾರೂ ಹಂಚ್ಕೋಬೇಕಾಗಿಲ್ಲ. ಅದು ಒಂದು ಸಿಮೆಂಟ್ ಇರ್ಬೋದು, ಒಂದು ಇಟ್ಟಿಗೆ ಇರ್ಬೋದು. ಒಂದು ಮನುಷ್ಯ ಮನಸ್ಸು ಮಾಡಿದ್ರೆ ಅಲ್ಲ, ಹತ್ತು ಜನ ಸೇರಿದ್ರೆ ಒಂದು ದೊಡ್ಡ ಲೈಟ್ ಕಂಬವನ್ನು ಸುಲಭವಾಗಿ ಹತ್ತಾರೆ, ಅದು ನಾವೊಬ್ಬರೇ ಎತ್ತಕ್ಕಾಗಲ್ಲ. ಒಂದು ದೊಡ್ಡ ಬಂಡೆಯನ್ನು ಒಂದು ಸನ್ನೆಯಿಂದ ಹೀಗಂದ್ರೆ ಅದು ಬಂಡೆ ಉರುಳುತ್ತೆ. ಸಾವಿರ ಜನ ಸೇರಿದ್ರು ಬಂಡೆನ ಅಳ್ಳಾಡ್ಸಕ್ಕೆ ಆಗಲ್ಲ. ಆ ಚಾಕುಚಕ್ಯತೆ, ಸಂಘಟನೆ, ಸಮನ್ವಯ ಹೊಣೆ, ವೈಚಾರಿಕತೆ, ಇಂಥವೆಲ್ಲ ಇಂಥ ಮುಂದಾಳತ್ವವನ್ನು ತೆಗೆದುಕೊಳ್ಳೋ ವ್ಯಕ್ತಿಗಳಿಗೆ ಬೇಕು. ಅದು ಯಾರೆಲ್ಲ ಇದ್ದರೂ ಅದನ್ನು ನಾವು ಮನ್ನಿಸ್ಬೇಕು, ಗೌರವಿಸ್ಬೇಕು. ನಾವು ಮಾಡ್ತಾ ಇರೋದು ಎರಡು ವಿಷಯ, ಯಾಕಂದ್ರೆ ಸಾಕಷ್ಟು ಜನ ಮಾತಾಡಿದ್ದಾರೆ, ಮಾತಾಡದೆ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ. ಒಂದು, ಮಕ್ಕಳಿಗೆ ಆಸ್ತಿ ಮಾಡೋದು ಬೇಡ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡೋಣ. ಒಂದೇ ವಾಕ್ಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಮಾಜದಲ್ಲಿ ಎರಡು ವರ್ಗ ನೋಡ್ತಾ ಇದ್ವಿ. ಬರ್ತಾ ಬರ್ತಾ ಒಂದು ಮನೆಯಲ್ಲಿ ಒಂದೂವರೆ ಲಕ್ಷ, ಎರಡು ಲಕ್ಷ ಸಂಬಳ ತಗೊಳ್ಳೋದು ನೋಡಿದ್ದೀವಿ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ತಗೊಂಡು ನೋಡಿ. I T B T ಬಂದಮೇಲೆ ಒಂದು ಮನೆಯಲ್ಲಿ ನಾಲ್ಕು ಜನ ನಾಲ್ಕು ಜನನೋ ಏನಾದ್ರು ಸಾಫ್ಟ್ವೇರ್ ಇಂಜಿನಿಯರ್ ಆದರೆ ಆ ಮನೆ ಎಲ್ಲೋ ಹೊರಟೋಗುತ್ತೆ ಅಲ್ಲ, ಅವರ ಜೀವನ ಶೈಲಿನೇ ಬೇರೆ ಆಗುತ್ತೆ. ಅದೇ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಫ್ಯಾಕ್ಟ್ರಿ ತಗೊಂಡ್ರ ಜೀವನನೇ ಬೇರೆ ಆಗುತ್ತೆ. ಹಾಗಾಗಿ ಹಿಂದೆ ಫ್ಯಾಕ್ಟ್ರಿಗಳು ಶುರು ಆದಾಗ ಹೇಗೆ ವರ್ಗ ಆಗಿತ್ತೋ, ಇವತ್ತು ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ಮಧ್ಯಮ ವರ್ಗದವರು ಜಾಸ್ತಿ ಆಗ್ತಾ ಇದ್ದಾರೆ, ಶ್ರೀಮಂತ ವರ್ಗದವರು ಒಂದು ವರ್ಗ ಆಗ್ತಾ ಇದ್ದಾರೆ. ಎಲ್ಲ ಅವರೆಲ್ಲ I T B ಟಿನವರು, ಅವ್ರ ಸ್ಟೈಲೇ ಬೇರೆ, ಅವ್ರ ಕಾರೇ ಬೇರೆ, ಅವ್ರ ಸ್ಕೂಟ್ರೇ ಬೇರೆ, ಅವ್ರ ಜೀವನ ಶೈಲಿ ಬೇರೆ. ಅವ್ರು ಹೋಗೋ ಹೋಟ್ಲ್ಗಳ ಹೆಸರು ಕೇಳಿದ್ರೆ ನಮಗೆಲ್ಲ ಮೈ ಜುಮ್ ಅನ್ನತ್ತೆ. ಅದೇ ಬೇರೆ ಜೀವನ ಶೈಲಿ. ಮನುಷ್ಯರಾಗಿ ಬದುಕಕ್ಕೆ ನಾವು ಮಧ್ಯಮ ವರ್ಗದವರು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಸಂಬಳ ತಗೊಂಡು ನಾವು ಸಮಾಜವನ್ನು ಕಟ್ಟಬೇಕಾಗುತ್ತೆ. ಅತಿ ಹೆಚ್ಚಿನ ಸಮಾಜದ ಕಾರ್ಯಕ್ರಮವನ್ನು ಮಾಡೋ ಯಾರಪ್ಪ ಅಂದ್ರೆ ಮಧ್ಯಮ ವರ್ಗದವರು. ದಾನಿಗಳು ಯಾರಪ್ಪ ಅಂದ್ರೆ ನನ್ನ ಹೆಸರು ಹೇಳ್ಬೇಡ ಅಂತ ದುಡ್ಡು ಕೊಡೋ ಜನ ಸಾಕಷ್ಟು ಜನ ಇದ್ದಾರೆ. ನಾನೊಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಮೂವತ್ತು ವರ್ಷ ಸೇವೆ ಸಲ್ಲಿದ್ದೀನಿ. ನನಗೆ ಮೂರು ದಿವಸದ ಊಟಕ್ಕೆ ಒಬ್ಬ ಮಹನೀಯನ ಕೊಟ್ಟು, ದಯವಿಟ್ಟು ಎಲ್ಲೇ ಕೂಡ ನನ್ನ ಹೆಸರು ಹೇಳ್ಬಾರ್ದು ಅಂತ ಇವತ್ತು ನನ್ನ ಮನಸ್ಸಲ್ಲೇ ಇದೆ. ಅದು ಮೂರು ದಿವಸಕ್ಕೆ
ಒಂದು ಸನ್ನಿವೇಶ ಬಂದಿರೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಆದಷ್ಟು ನನ್ನ ಕೈನಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಮುಂದೆ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ.
ಎಲ್ಲ ಗಣ್ಯರಿಗೆ ಮತ್ತು ಮುಂದೆ ಮುಂದೆ ಕೂತ್ಕೊಳ್ತಾ ಕಾರ್ಯಕ್ರಮ ಮುಗ್ಸಿರ್ತಾರೆ. ಏನು ಎಲ್ಲ ಎಲ್ಲ ಏನು ಮಾಡ್ಬೇಕು ಅಂತ ಹೇಳಿದ್ರೆ, ಎಲ್ಲ ಮಾತಾಡಿದ್ದಾರೆ. ಅದಕ್ಕೋಸ್ಕರ ಅವ್ರ ಕೈ ಜೊತೆ ನಾವು ಕೈ ಜೋಡಿಸ್ತೀನಿ ಅಂತೇಳಿ, ಬೇಗ ಬೇಗ ಆಗಲಿ, ಯಾರು ಕೈ ಬಿಡಬೇಡಿ, ಎಲ್ಲ ಜೊತೆ ಸೇರಿ ಕೂತ್ಕೊಂಡು ಮಾಡೋಣ ಅಂತ ಎರಡು ಮಾತು ಮುಗಿಸ್ತೇನೆ.
ಇಲ್ಲಿ ಕೂತಿರೋರು ಎಲ್ರಿಗೂ ನಮಸ್ಕಾರ. ಮತ್ತೆ ನಮ್ಮ ಫ್ರೆಂಡ್ಸು ಮಾತಾ ಎಲ್ರಿಗೂ ನಮಸ್ಕಾರ. ನೀವು ಮೂರು ಅಪ್ಸ್ಟೇರ್ ನಡ್ಸ್ಕೊಂತ ಇದ್ದೀರಾ, ನನ್ನ ಮನಸ್ಸಲ್ಲಿ ಐದು ಅಪ್ಸ್ಟೇರೇ ಕ್ಲೋಸ್ ಆಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಷ್ಟೇ ಆಶೀರ್ವಾದ ನಂದು.
ಅಶೋಕ್ ಕಟ್ಟೆ ಕಟ್ಟಬೇಕು ಅಂತ ಅದು ಗೌಡರು ನೆರವೇರಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ತುಮಕೂರಾದ ಕಮ್ಮಗೊಂಡಹಳ್ಳಿಯಿಂದ ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಈಗ ಕಟ್ಟಬೇಕು ಅಂತ ಒಂದು ಪ್ರಸ್ತಾಪನೆ ಮಾಡಿದ್ರು. ಅದಕ್ಕೂ ಕೂಡ ಯಾವುದೇ ಜಾಗ ನಮ್ಮ ಕಮ್ಮಗೊಂಡಹಳ್ಳಿಗೆ ಒಂದು ಕಾರ್ಯಕ್ರಮ ಆಗಲಿ, ಒಂದು ಚೌಟ್ರಿ ಕಟ್ಟೋದಕ್ಕಾಗಲಿ, ಇನ್ನೊಂದಕ್ಕಾಗಲಿ, ಯಾವುದೇ ಕಾರ್ಯಕ್ರಮ ಮಾಡೋದಕ್ಕೂ ನಮಗೆ ಉಳಿದಿರೋದು ಅದೊಂದೇ ಜಾಗ. ದಯವಿಟ್ಟು ಅದನ್ನು ಉಳಿಸ್ಕೊಡಿ ಕಮ್ಮಗೊಂಡಹಳ್ಳಿಗೋಸ್ಕರ, ನಮಗೋಸ್ಕರ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ, ನಮಗೋಸ್ಕರ, ನಮ್ಮ ಕಮ್ಮಗೊಂಡಹಳ್ಳಿಗೋಸ್ಕರ ಅದೊಂದು.
ಕೆಬಿಸಿ ಟ್ರಸ್ಟ್ ವತಿಯಿಂದ ಶಿಕ್ಷಣಕ್ಕೆ ಗೌರವಯುತವಾದ ಸನ್ಮಾನ. ಕೆಬಿಸಿ ಟ್ರಸ್ಟ್ನ ವತಿಯಿಂದ ಮಾಡಬೇಕು. ನವರಾತ್ರಿ ಹಬ್ಬದ ಶುಭ ಸಂದರ್ಭದಲ್ಲಿ ಯಶಸ್ವಿಯಾಗಿ ನಡೆದುಕೊಂಡಿದೆ. ಸನ್ಮಾನ್ಯ ಮರಿಗೌಡ ಬಾಪ.
ಕಮ್ಮಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಇವತ್ತು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಇವತ್ತು ನಮ್ಮ ಗ್ರಾಮಸ್ಥರೆಲ್ಲ, ನಮ್ಮ ಹಿರಿಯ ನಾಯಕರೆಲ್ಲ ಸೇರಿ K C Ashok K B C trust ವತಿಯಿಂದ ಇವತ್ತು ಆಯೋಜನೆ ಮಾಡಿದ್ದೀವಿ, ಮಾಡಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಈ ಶಾಲೆ ಒಂದು ನಲವತ್ತು ವರ್ಷದ ಶಾಲೆ ಇದು. ಇದುವರೆಗೂ ಇಲ್ಲಿ ಸಣ್ಣ ಸಣ್ಣ ಒಂದು ರೂಮ್ಗಳು ಕಟ್ಟಿ ಒಂದು ಶಿಥಿಲ ವ್ಯವಸ್ಥೆಯಲ್ಲಿ ಇತ್ತು ಮತ್ತು ಅಂಗನವಾಡಿ ಕಟ್ಟಡ ಇತ್ತು. ಇಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಅವ್ಯವಸ್ಥೆಯಿಂದ ಕೂಡಿ ಕೂಡಿತ್ತು. ಇದನ್ನ ಮನಗೊಂಡು ಇಡೀ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಕೆ ಬಿ ಸಿ ಟ್ರಸ್ಟ್ ವತಿಯಿಂದ ಒಂದು ಎರಡು ರೂಮ್ ಕಟ್ಕೊಡ್ತೀವಿ ಅಂತ ಹೇಳಿ ಮತ್ತು ಗ್ರಾಮಸ್ಥರೆಲ್ಲ ಸೇರಿ ಪ್ರತಿಯೊಬ್ಬರು ಒಂದೊಂದು ಊರಿನವರೆಲ್ಲ ಸೇರಿ ಒಂದು ಇನ್ನು ಒಂದು ಹತ್ತು ರೂಮ್ವರೆಗೂ ಹತ್ತು ಕೊಠಡಿಗಳನ್ನ ಒಂದು ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತು ಎಲ್ಲರೂ ಸೇರಿ ಒಂದು ಒಮ್ಮತವಾಗಿ ತೀರ್ಮಾನ ತಗೊಂಡು ಇದು ನಮ್ಮೂರ ಶಾಲೆ, ನಮ್ಮೂರು, ನಾವು ಊರಿನ ಜ ಜನ ಸೇರಿ ಇವತ್ತು ನಾವು ಮಾಡಬೇಕು ಅಂತ ಒಂದು ಸಂಕಲ್ಪ ತೊಟ್ಟಿದ್ದೀವಿ. ಇವತ್ತು ಇಡೀ ಕಮ್ಮಹಳ್ಳಿ ಜನ ಇವತ್ತು ಒಂದಾಗಿ ಏನು ಈ ಊರಿನ ಒಂದು ಒಂದು ಶಕ್ತಿಯಾಗಿ ಒಂದು ಇದಾಗಿ ಪ್ರತಿಯೊಬ್ಬರು ಇಲ್ಲಿ ಯಾವುದೇ ಜಾತಿ ಮತ ಪಂಥ ಇಲ್ದ, ಯಾವುದೇ ಪಕ್ಷದ ಒಂದು ಇದಿಲ್ದ ಎಲ್ಲರೂ ಸೇರಿ ಒಟ್ಟಿಗೆ ಈ ಊರನ್ನ ಕಟ್ಟೋಣ, ಈ ಶಾಲೆನ ಉಳಿಸಿ ಬೆಳೆಸೋಣ ಅಂತೇಳಿ ಒಂದು ತೀರ್ಮಾನ ತಗೊಂಡು ಇವತ್ತು ಕೆ ಬಿ ಟ್ರಸ್ಟ್ ಟ್ರಸ್ಟ್ ವತಿಯಿಂದ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಅವರಿಗೆ ಶುಭವಾಗಲಿ ಅಂತ ಮತ್ತು ನಮ್ಮ ಊರಿನ ಗ್ರಾಮಸ್ಥರು ಶುಭವಾಗಲಿ ಅಂತ ಕೇಳ್ಕೊಳ್ತೀವಿ.
ನವರಾತ್ರಿ ಹಬ್ಬದ ಶುಭಾಶಯಗಳು. ನಾಡಿನ ಸಮಸ್ತ ಜನಕ್ಕೆ ಸನ್ಮಂಗಳ ಉಂಟು ಮಾಡಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿ ಪ್ರಾರ್ಥಿಸ್ತಾ, ಇವತ್ತು ಕಮ್ಮಗೊಂಡನಹಳ್ಳಿಗೆ ಒಂದು ಇತಿಹಾಸ ಇದೆ. ಕಮ್ಮಗೊಂಡನಹಳ್ಳಿ ಅಂದರೆ ವರ್ಲ್ಡ್ ವಾರ್ನಲ್ಲಿ ಒಂದು ಇಟಾಲಿಯನ್ ಟ್ಯಾಂಕ್, ಇಟಾಲಿಯನ್ ಫ್ಲೈಟ್ಸ್ ಬಿದ್ದು ಇವತ್ತು ಇಟಾಲಿಯನ್ ಟ್ಯಾಂಕ್ ಎಂದಿದೆ. ಏರ್ಫೋರ್ಸಿಗೆ ಜಾಗ ಕೊಟ್ಟಿದ್ದೀವಿ, ಫಾರೆಸ್ಟಿಗೆ ಜಾಗ ಕೊಟ್ಟಿದ್ದೀವಿ, ಶ್ರೀಗಂಧದ ನಾಡು ಈ ಇಡ್ಲಿಕ್ಕೆ ಜಾಗ ಕೊಟ್ಟು ಜಾರಕ್ ಬಂಡೆ ಕಾವಲು ಸರ್ವೆ ನಂಬರ್ನಲ್ಲಿ. ಅದನ್ನೇ ಕಮ್ಮಗೊಂಡನಹಳ್ಳಿಗೆ ಒಂದು ಐತಿಹಾಸಿಕ ಒಂದು ಇತಿಹಾಸ ಇರುವಂಥ ಕ್ಷೇತ್ರ ಇದು. ಈ ವಿಲೇಜ್ನಲ್ಲಿ ಗ್ರಾಮಸ್ಥರು ಸುಮಾರು ನಾವು ಅರವತ್ತು ಇಂದ ಆರುನೂರು ಜನ ಇದ್ದ ಗ್ರಾಮ ಇವತ್ತು ಸುಮಾರು ಅರವತ್ತು ಸಾವಿರ ಜನಸಂಖ್ಯೆಯ ಒಂದು ದೊಡ್ಡ, ಮತ್ತು ಎಲ್ಲ ಪ್ರಪಂಚದಲ್ಲಿ ಎಷ್ಟು ಧರ್ಮ ಇದೆ ಅಷ್ಟು ಧರ್ಮ ಇರುವಂಥ ಒಂದು ಗ್ರಾಮ ಇದು. ವಿಶೇಷವಾಗಿ ಹಿಂದೂ, ಮುಸ್ಲಿಂ, ಜೈನ್, ಬೌದ್ಧ, ಸಿಖ್, ಪಾರ್ಸಿ ಇರತಕ್ಕಂಥ ಒಂದು ಗ್ರಾಮ ಇದು. ಅಂದರೆ ಅಷ್ಟು ಎಲ್ಲ ವೈವಿಧ್ಯವಾದಂಥ ಪ್ರಪಂಚದ ಜ್ಞಾನ ಇರತಕ್ಕಂಥ ಒಂದು ಕ್ಷೇತ್ರ ಇದು ಊರು. ಈ ಊರಿನಲ್ಲಿ ನಾವೆಲ್ಲರೂ ಸೇರಿ, ಊರಿನ ಗ್ರಾಮಸ್ಥರು, ಊರಿನ ಹಿರಿಯ ಕಿರಿಯರು, ಯುವಕರು, ಯುವತಿಯರು ಎಲ್ಲರೂ ಸೇರಿ ಒಂದು ಸರ್ಕ ನಮ್ಮೂರು ನಮ್ಮ ಶಾಲೆ, ಊರಿಂದ ಊರಿಗಾಗಿ ಊರಿಗೋಸ್ಕರ, ಜನರಿಂದ ಜನರಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಒಂದು ನಾಣ್ಣುಡಿಯಂತೆ ಈ ಕ್ಷೇತ್ರದಲ್ಲಿ ಈ ಸಂಸ್ಥೆಗೆ ಶಿಕ್ಷಣ ಒಂದು ಹತ್ತು ರೂಮ್ಗಳು ಕಟ್ಟಬೇಕು ಅಂತೇಳಿ ಹೆಚ್ಚುವರಿ ಶಾಲಾ ಕಟ್ಟಡಿ ರೂಮ್ಗಳನ್ನ ತಯಾರಿ ಮಾಡಿಕೊಡ್ಬೇಕಂತ ಎಲ್ಲರೂ ಮಾಡಿದ್ವಿ. ಆ ಎಲ್ಲ ಸಂಕಲ್ಪಕ್ಕೆ ಎಲ್ಲರೂ ಸಮಸ್ತ ಸ್ಪಂದಿಸಿದ್ದಾರೆ. ಆ ಸ್ಪಂದಿಸ್ತಕ್ಕಂಥ ಕುಟುಂಬ ವರ್ಗದವರಿಗೆ ಅವ್ರಿಗೆ ಎಲ್ಲರೂ ದೇವರು ಭಗವಂತ ಒಳ್ಳೇದು ಮಾಡಲಿ. ಯುವಕರು ಇನ್ನಷ್ಟು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಇವ್ರನ್ನ ಜವಾಬ್ದಾರಿ ನಮ್ಮ ಮೇಲೆ ಎಲ್ಲರೂ ಇದೆ, ನಾವು ಹಿರಿಯರ ಮೇಲೆ ನಾವೊಂದು ಆದರ್ಶ ಮಾಡಿಟ್ಟು ಹೋಗ್ಬೇಕಾಯ್ತು ಗ್ರಾಮಕ್ಕೆ. ಆ ಥರ ಒಂದು ಎರಡು ಮೂರು ಕೆಲಸಗಳು ನಾವೆಲ್ಲ ಒಟ್ಟಿಗೆ ತೊಗೊಂಡಿದ್ವಿ ಎಲ್ಲರೂ ಸೇರಿ. ಒಂದು ಗ್ರಾಮದ ಕೆಲಸ, ದೇವಸ್ಥಾನದ ಕೆಲಸ, ಊರಬ್ಬದ ಕೆಲಸ ಎಲ್ಲ ಒಟ್ಟಿಗೆ ಮಾಡೋಣ ಅಂತೇಳಿ ಮಾಡಿ. ಮತ್ತು ಕೆ ಬಿ ಸಿ ಟ್ರಸ್ಟ್ ಪರವಾಗಿ ನಮ್ಮ ಸಂಸ್ಥೆಯಿಂದ ಊರಿಗೆ ನಾವು ಎರಡು ಫ್ಲೋರ್ ಬಹುತೇಕ ಮೂವತ್ತು ಲಕ್ಷ ರೂಪಾಯಿವರೆಗೂ ಆಗ್ತಕ್ಕಂಥ foundation ಸೇರಿ, foundation ಮತ್ತು ಪ್ಲಿಂತ್ ಬೀಮು, ಮೋಲ್ಡ್ ಹಾಕಿ ಎರಡನ್ನ ಸುಸಜ್ಜಿತವಾಗಿ ಟಾಯ್ಲೆಟ್ಸು ಎಲ್ಲ ಸೇರಿ ಮಾಡಿ ಒಂದು ಮೂವತ್ತು ಲಕ್ಷ ರೂಪಾಯಿವರೆಗೂ ಒಂದು ಕೆ ಬಿ ಸಿ ಟ್ರಸ್ಟ್ನ ವತಿಯಿಂದ ಅದನ್ನು ನಾವು ಸ್ಪಾನ್ಸರ್ ಮಾಡಲಿಕ್ಕೆ ಈ ಊರಿಗೋಸ್ಕರ. ಆ ಕೆ ಬಿ ಸಿ ಟ್ರಸ್ಟ್ ಅಂದರೆ ಕಮ್ಮಗೊಂಡಳ್ಳಿ, ಕೆ ಅಂದರೆ ಕಮ್ಮಗೊಂಡಳ್ಳಿ, ಬಿ ಅಂದರೆ ಬಜ್ಜಯ್ಯ, ಸಿ ಅಂದರೆ ಚಿಕ್ಕಮನೆ ಬ ಈ ಊರಿಂದ ಆದ ಹೆಸರಿನಲ್ಲೇ ಇರ್ತಕ್ಕಂಥ K B C trust, Kammagondanahalli Bajjaiah Chikkamuniyappa trust ಅಂತೇಳಿ ಕೆ ಬಿ ಸಿ ಟ್ರಸ್ಟ್. ಆ ಟ್ರಸ್ಟ್ ವತಿಯಿಂದ ಒಂದು ಮೂವತ್ತು ಲಕ್ಷ ರೂಪಾಯಿ ಹೆಚ್ಚು ಆಗಲಿ, ಸುಮಾರು ಒಂದೂವರೆ ಕೋಟಿ ರೂಪಾಯಿ ಇದೊಂದು ಯೋಜನೆ ಅಂದಾಜು ಟೋಟಲ್ ಈ ಇಂಟೀರಿಯರು ಎಲ್ಲ ಸೇರಿ ಆ ಒಂದೂವರೆ ಕೋಟಿ ರೂಪಾಯಿ ಯೋಜನೆಯನ್ನು ಗ್ರಾಮಸ್ಥರು ಮಿಕ್ಕಿದವರು ಎಲ್ಲರೂ ಸೇರಿ ಮಾಡಿ ನಾವು ಒಟ್ಟಿಗೆ ಮಾಡಿ ಈ ಮಕ್ಕಳ ಭವಿಷ್ಯಕ್ಕೆ ಶಿಕ್ಷಣ ಇದ್ದರೆ ಏನು ಬೇಕಾದ್ರೂ ಆಗ್ತದೆ, ಶಿಕ್ಷಣ ಇಲ್ಲ ಅಂದರೆ ಏನೂ ಆಗೋದಿಲ್ಲ. ಅದರಿಂದ ಎರಡು ಸಾವಿರದ ಇಪ್ಪತ್ತೈದು ಸೇರೋ ಒಂದು ಮಗು ಎರಡು ಸಾವಿರದ ಮೂವತ್ತೈದಕ್ಕೆ ಬರ್ತಾನೆ ಹತ್ತನೇ ಕ್ಲಾಸ್ಗೆ. ಅವತ್ತಿನ ಯುವಕ್ಕೆ ಏನು ಬೇಕು? Visionary and visionary, vision and mission ಎರಡನ್ನ ಇಟ್ಕೊಂಡು ಆ ಮಕ್ಕಳ ಭವಿಷ್ಯಕ್ಕೆ ಸಂಸ್ಥೆ ನಡೆಸೋದು, ಕಟ್ಟಡ ಕಟ್ಟೋದು ದೊಡ್ಡದಲ್ಲ, ಹೆಂಗೋ ಸೇರಿ ಕಟ್ಬಿಡ್ತೀವಿ. ಇನ್ನು ಸಂಸ್ಥೆ ನಡೆಸೋದಿದೆಯಲ್ಲ ಅದು ದೊಡ್ಡ ಚಾಲೆಂಜಿಂಗ್. ಆ ಸಂಸ್ಥೆಯನ್ನು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ಶೈಕ್ಷಣಿಕ ಉದ್ದೇಶದಲ್ಲಿಟ್ಕೊಂಡು route map and action plan ಹಾಕ್ಕೊಂಡು ಈ ಸಂಸ್ಥೆನ ಅತ್ಯುನ್ನತ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಬೇಕು ಅನ್ನೋದು ನಮ್ಮೆಲ್ಲರ ಕನಸು. ಇರತಕ್ಕಂಥ ಜಾಗದಲ್ಲಿ ಪಟೇಲ್ ಶಾಮಣ್ಣ ಅವರ ಕುಟುಂಬದವರು ಈ ಜಮೀನನ್ನು ಕೊಟ್ಟಿದ್ದಾರೆ ಮತ್ತು ಎಲ್ಲರೂ ಸಹಾಯ ಮಾಡಿದ್ದಾರೆ. ಇದಕ್ಕೆ ಸಹಾಯ ಮಾಡಿಲ್ಲ ಅಂತ ಯಾರಿಲ್ಲ, ಎಲ್ಲ ಪ್ರತಿಯೊಬ್ಬರು ಅವರವರ ಕೈಲಾಗುವಂಥ ಅಳಿಲು ಸೇವೆಯನ್ನು, ರಾಮನಿಗೆ ಅಳಿಲು ಯಾವ ಥರ ಸೇವೆ ಮಾಡ್ತಾರೆ ಎಲ್ಲರೂ ಸೇವೆ ಮಾಡಿದಂಥವ್ರನ್ನ ನೆನೆಸ್ಕೊಂಡು ಅವ್ರು ಎಲ್ಲರೂ ಕುಟುಂಬದವ್ರು ಒಳ್ಳೇದಾಗಲಿ ಅಂತ ತಾಯಿ ನಾನು ಬೇಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ಪಂದಿಸಿದಂಥ ಗ್ರಾಮಸ್ಥರು ಎಲ್ರಿಗೂ ನಾನು ವಿಶೇಷವಾಗಿ ಅವರ ಅಭಾಗಿ ಅಭಾರಿಯಾಗಿರ್ತೇನೆ ಅಂತೇಳಿ ತಿಳಿಸಿ ಈ ಕಾರ್ಯ ಯಶಸ್ವಿಯಾಗಲಿ. ನಿಮ್ಮ ಮಾಧ್ಯಮ ಮುಖೇನ ಸಹ ಈ ಯಶಸ್ವಿನ ಕಾರ್ಯಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ನಾನು ಕೋರ್ತಾ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಮತ್ತೊಂದು ಸರಿ ಆ ಗ್ರಾಮಸ್ಥರು ಎಲ್ಲರೂ ಒಳ್ಳೇದಾಗಲಿ ಅಂತೇಳಿ ನಾನು ಭಗವಂತಲ್ಲಿ ಬೇಡ್ತೇನೆ.
ಎಷ್ಟು ದಿನದವರೆಗೆ, ಎಷ್ಟು ದಿನದ ಅವಧಿಯಲ್ಲಿ ಇದನ್ನ ಒಂದು foundation?
ಮಾಡ್ತೀವಿ. ಒಂದು ಹಂಡ್ರೆಡ್ ಡೇಸ್ ಪ್ರಾಜೆಕ್ಟ್ ಹಾಕೊಂಡಿದ್ದೀವಿ. ಹಂಡ್ರೆಡ್ ಡೇಸಲ್ಲಿ ಫಸ್ಟು ಒಂದು ಮೊದಲನೇ ಸ್ಲ್ಯಾಬ್ಸ್ ಎಲ್ಲ ಕೊಟ್ಟು ವಿತಿನ್ ಜೂನ್ ಮೇ ಒಳಗಡೆ ಎಲ್ಲ ಮುಗಿಸೋಣ ಅಂತ ಪ್ರಾರಂಭ ಆಗಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.